ಅಲ್ಲ, ಈಗ ನಿಮ್ಗೆ ಅನ್ಸ್ತಾ, ಈಗ ನೀವು ಅಜ್ಜನ್ ಪ್ರೀತಿ ಮೊಮ್ಮಗ, ಅಜ್ಜ ಕಷ್ಟಪಟ್ಟಿದ್ದೇನ್ ಕಷ್ಟ ಅಂತಾನೂ ಗೊತ್ತಾಗಿರುತ್ತೆ, ಮಾಮಂದ್ರು ಕಷ್ಟಪಟ್ಟಿರೋದು ಗೊತ್ತಾಗಿರುತ್ತೆ, ನೀವು ಕಷ್ಟ ಪಡ್ತಾ ಇದ್ದೀರಿ.
ಖಂಡಿತ ಮೇಡಮ್, ಖಂಡಿತ ಖಂಡಿತ ಮೇಡಮ್.
ಅಂದ್ರೆ ಬೆಟ್ಟ ಗುಡ್ಡ ಕಾಡು ಮೇಡು ಅಂದೆ ಅವ್ರದ್ದು ಸ್ಟ್ರಗಲ್. ಇವತ್ತು ಬಹುತೇಕ ಸಿನಿಮಾಗಳು ಅಂದ್ರೆ ತೀರಾ ಸ್ಟ್ರಗಲ್ ಮಾಡಕ್ ಹೋಗಲ್ಲ, ಅಂದ್ರೆ ಈ ತರದ್ದು ಕಾಡು ಮೇಡು ಅಂತ.
ಹೌದು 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 ಹೌದು
ಈಗ ಚಿಗುರದ ಕನಸು ನೋಡಿ, ಅದು ಬೇರೆ ತರ ಕಾನ್ಸೆಪ್ಟ್ ಅಲ್ಲಿ ಇದೆ. ಸೊ ಅಲ್ಲಿ will go, ಅದು ಅದ್ರ ನಿಜವಾದ ಆಳ ಅಗಲ ಇದೆ ಆ ಸಿನಿಮಾದಲ್ಲಿ. ಇತ್ತೀಚೆಗೆ ಈಗ ಪುನೀತ್ ರಾಜ್ಕುಮಾರ್ ಅವ್ರ ಒಂದು ಕಾಡಿನ ಕುರಿತಂತೆ ಅವ್ರದ್ದೊಂದು ಜರ್ನಿ
ಗಂಧದ ಗುಡಿ, ಹಾಂ
ಗಂಧದ ಗುಡಿ, ಹೌದು
ಗಂಧದ ಗುಡಿ ನೋಡಿ, ಸೊ ಅದು ರಿಯಾಲಿಟಿಗೆ ಹತ್ರ ಇದೆ. ಸೊ ಆ ಥರದ ಎಕ್ಸ್ಪೀರಿಯನ್ಸ್ ಆಯ್ತಾ?
ಖಂಡಿತ ಮೇಡಮ್. ಗಂಧದ ಗುಡಿ ಶೂಟ್ ಮಾಡ್ಬೇಕಂದ್ರೆ ಪ್ರತಿ ಒಂದು ಜಾಗಕ್ಕೆ ಹೋಗಿ ಬಂದಾಗಲೂ ಮಾಮ ಸಿಕ್ಕಿ ಹೇಳೋರು.
ಹ್ಮ್ ಹೌದು.
ಅದ್ರದ್ದು ಏನಾದ್ರು ಅವ್ರ ಫೋನಲ್ಲಿ ಏನಾದ್ರು ಕ್ಯಾಪ್ಚರ್ ಮಾಡಿದರೆ ತೋರಿಸೋರು, ಹಿಂಗೆ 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 ಹೋಗಿದ್ದೀವಿ ಅಂತ.
ಹಾ. ಹ್ಮ್.
ಅದೆಲ್ಲ ಇಲ್ಲಿ ಕೆಲವೊಂದು ನೋಡಿದಾಗ ನಮಗೆ ಆ ಹಸಿರು ನೋಡ್ತಾ ಇದ್ರೇ ಅದು ಆ ಖುಷಿ.
ಅದ್ಭುತ. ಹೌದೌದು. ಹಾ.
ಆ್ಯಂಡ್ ಶೂಟ್ ಮಾಡಿರೋದು ಅಷ್ಟೇ ಅಲ್ಲದೆ ಆ ಟ್ರಾವೆಲ್ ಮಾಡ್ಬೇಕಂದ್ರೆ ಆ ಜಾಗಕ್ಕೆ ಎಲ್ಲರ ಜಾಗ
ಹ್ಮ್ ಹ್ಮ್
ಹೌದು.
ಸಿಕ್ಕರೆ ನೋಡಿ ಇಳಿದು ಮಾಡಿ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಜಾಗ ಚಿಕ್ಕಮಂಗ್ಳೂರಿಂದ ಕಳಸ ಹೋಗೋ ದಾರಿಯಲ್ಲಿ ಎರಡು ಮಂಟಪ ಇದೆ.
ಹಾ. ಹ್ಮ್
ಹಾಂ, ಅದೊಂದು ವಿಶೇಷ ಮೇಡಮ್ ಅದು.
ಅಲ್ಲಿ ಆ ಬಂಗಾರ
ಹ್ಮ್.
ಅಲ್ವಾ?
ಮನುಷ್ಯದ ನಗು ನಗುತ್ತಾ ನಲಿನಲ್ಲಿ ಒಂದು ನಮ್ಮ ತಾತ ಪಾಸ್ ಆಗೋದೊಂದು ಶಾರ್ಟ್ ತೆಗ್ದೆ.
ಹಾ
ಚಿಕ್ಕಮಂಗ್ಳೂರಲ್ಲಿ ಮೂರ್ತಿ ಅನ್ನೋ ಒಬ್ರು ಜರ್ನಲಿಸ್ಟ್ ಅವರು
ಹೌದು ಹೌದು
ಹಾ
ಚಿಕ್ಕಮಗಳೂರು, ಅವ್ರು ಹಠ ಮಾಡಿ, ಇಲ್ಲ ಸರ್ ನಿಮಗೆ ನಾನು ಆ ಜಾಗ ತೋರಿಸ್ಲೇಬೇಕು, ನೀವಲ್ಲಿ ತೆಗಿಲೇಬೇಕು ಅಂತ.
ಹಾ. ಹ್ಮ್.
ಅದು ಒಂದು ತೆಗಿಯೋಕ್ಕೆ ಒಂದು ದಿನ ಮತ್ತೆ ಹೋದ್ವಿ, ಒಂದೇ ಒಂದು ದಿನಕ್ಕೆ.
ಸೂಪರ್. ಹ್ಮ್ ಹ್ಮ್ ಹ್ಮ್.
ಹೌದು
ನನಗೆ ಅದೇನೋ ನನಗೆ ಪುಣ್ಯ ಅನ್ನಿಸ್ತು ಮೇಡಮ್ ಅದು.
ಹೌದು ಹೌದು.
ಅವರಂತೂ ಅವ್ರಿಗೆ ಆ ಅಭಿಮಾನ ಹೇಳಕ್ ಸಾಲದು.
ಹೌದು,
ಅಲ್ಲಿ ಜಾಗಕ್ಕೆ ಹೋಗಿ ಅವ್ರು ನಮಸ್ಕಾರ ಮಾಡ್ಕೊಂಡು, ಸಾರ್ ಇಲ್ಲಿ ಅಣ್ಣವರೆಲ್ಲ ನಡೆದಾಡಿರ್ತಾರಲ್ವ ಸಾರ್ ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳ್ತಾ ಇರ್ಬೇಕಾದ್ರೆ ನಮಗೆಲ್ಲ ಒಂಥರ ರೋಮಾಂಚನ ಆದಂಗೆ ಆಯಿತು.
ಸತ್ಯ ಅದು.
ಸೂಪರ್.
ಆ ಜಾಗದಲ್ಲಿ ಮಾಡಿದ್ದೀವಿ.
ಹ್ಮ್
ಆಮೇಲೆ ಚಿಕ್ಕಮಂಗ್ಳೂರು ಮಲಂದೂರ್ ಅನ್ನೋ ಒಂದು ಊರಲ್ಲಿ, ಅಲ್ಲೇ
ಹ್ಮ್ ಹ್ಮ್
ಆಮೇಲೆ ರಂಗನ ಬೆಟ್ಟ ಅಂತ
ಆ ರಂಗನ ಬೆಟ್ಟ ಮಲಂದೂರಲ್ಲೇ ಆ ಬಾಗ್ಮನೆ ಅವರ ಮನೆ ಇರೋದು.
ಹ್ಮ್ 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 ಹ್ಮ್.
ಅಲ್ಲಿ ಮಳಲೂರಮ್ಮ ತಾಯಿ ಅನ್ನೋ ದೇವಸ್ಥಾನ ಇದೆ. ಆ ಮಳಲೂರಮ್ಮನ ಜಾತ್ರೆ ಕೂಡ ನಮಗೆ ಅವರು ಹೌದು
ಬೇಕಿತ್ತು ನಿಮ್ಗೆ ಜಾತ್ರೆ ಬೇಕಿತ್ತು.
ನಮ್ಮ ಸಿನಿಮಾದ ಜಾತ್ರೆ ಮೇನ್ ಇಂಪಾರ್ಟೆಂಟ್ ಬೇಕಾಗಿತ್ತು.
ಬೇಕಿತ್ತು, ಅದೇ ಊರಲ್ಲಿ ಸಿಕ್ತು ನಮಗೆ.
ಹಾ.
ಅವರು ಶೂಟ್ ಮಾಡೋ ಪರ್ಮಿಷನ್ ಕೂಡ ಕೊಟ್ಟರು, ಅವಕಾಶ ಮಾಡಿಕೊಟ್ರು.
ಅಷ್ಟು ನಾವೇ ಸೆಟ್ ಹಾಕಿ ಮಾಡಿದ್ವೇನೋ ನಮಗೆ ಆ ರೀತಿಯಲ್ಲಿ ನಮಗೆ ಸಪೋರ್ಟ್ ಮಾಡಿಬಿಟ್ರಲ್ಲ ಅದು ಮಾತ್ರ.
ಹೌದಾ?
ಹೌದು ಹೌದು
ಓಕೆ.
ಹೌದು, ಇದು ಆ ರಥ ಇದೆಲ್ಲ ಇಲ್ಲ ಸರ್ ನೀವು ಮಾಡ್ಕೊಳ್ಳಿ, ತಾಯಿ ಆಶೀರ್ವಾದ ಒಳ್ಳೇದಾಗಲಿ ಅಂತ ಹೇಳಿ ಭಾಳ ಅಲ್ಲಿನ ಜನದ ಬಗ್ಗೆ ಮಾತ್ರ ಹೇಳಲೇಬೇಕು ಮೇಡಮ್.
ಹ್ಮ್ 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 ಹ್ಮ್. ಓಕೆ.
ಭಾಳ ಕೋಆಪ್ರೇಟ್ ಮಾಡಿದ್ರು. ಅವರೇ ಖುಷಿಯಿಂದ ಬಂದು ನಮಗೆ ಏನು ಬೇಕು ಎಲ್ಲದನ್ನು ಆರ್ಗನೈಸ್ ಮಾಡಿಕೊಡೋದು, ಅರೇಂಜ್ ಮಾಡಿಕೊಡೋದು.
ಹ್ಮ್ ಹ್ಮ್.
ಎಷ್ಟೋ ಜನ ಚಿಕ್ಕಮಂಗ್ಳೂರಿಂದ ಬಂದು ಮಲಂದೂರ್ವರೆಗೂ ಸಣ್ಣ ಪಾತ್ರ ಆದ್ರೂ ಆ ಸರ್ ಖುಷಿ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಮಾಡಿಕೊಟ್ಟು ಹೋಗಿದ್ದಾರೆ ಮೇಡಮ್.
ಸೂಪರ್.
ಅದನ್ನೆಲ್ಲ ಯಾವತ್ತೂ ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ. ಇನ್ನು ಎನಿ ಲೊಕೇಶನ್ಸ್ ನೀವು ಹೋದಾಗ ಅಲ್ಲಿ ಲೋಕಲೈಟ್ಸ್ ಅಥವಾ ಸ್ಥಳೀಯರು ಏನಿರ್ತಾರೆ ಅವ್ರದ್ದು ಕೋಆಪರೇಷನ್ ಬಹಳ ಮುಖ್ಯ. ಅದು ಹೆಂಗಿತ್ತೆ, ಹೆಂಗ್ ಸಿಕ್ತೆ ನಿಮ್ಗೆ ಅಂತ?
ಹೌದೌದು. ಇಲ್ಲ ಮೇಡಮ್, ಆ್ಯಕ್ಚುಲಿ ನಮಗೆ ನಮ್ಗೆ ಮುಂಚೆ ಒಬ್ಬರು ಪರಿಚಯ ಇದ್ರು, ಅವರಿಂದ ನಾವು ಅಂದ್ರೆ ಅವರು ಸ್ವಲ್ಪ ಬ್ಯುಸಿ ಇದ್ರು ಅಂತಂದ್ರೂ ಅವ್ರು ಪರಿಚಯ ಮಾಡಿಕೊಟ್ರಲ್ಲ, ಅವರಿಂದ ನಮ್ಗೆ ತುಂಬ ಅನುಕೂಲ ಆಯಿತು. ಆಮೇಲೆ ನಮಗೆ ಪ್ರೆಸ್ನರೆಲ್ಲ ತುಂಬ ಹೆಲ್ಪ್ ಮಾಡಿದ್ರು ನಮ್ಮಲ್ಲಿ ಇದರಲ್ಲಿ ಚಿಕ್ಕಮಂಗ್ಳೂರಿನಲ್ಲಿ ಪಾಪ ಎಲ್ಲದಕ್ಕೂ ಒಂದು.
ಹಾ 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 ಹ್ಮ್ ಹ್ಮ್
ಆಮೇಲೆ VK Raghu ಅಂತ ಇದ್ದಾರೆ ಲಾಯರು, ಅವರೆಲ್ಲ ಪ್ರತಿಯೊಂದು ನಮಗಿಂತ ಲೊಕೇಶನ್ಸ್ ಬೇಕು ಅಂದರು ಪಾಪ ಖುದ್ದಾಗಿ ಪಾಪ ಅವ್ರ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಬಂದು ನಮಗೆಲ್ಲ ಲೊಕೇಶನ್ಸ್ಗಳನ್ನೆಲ್ಲ ತೋರಿಸ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.